ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣ ವಾವ್, ಎಲ್ರಿಗೂ ಎಲ್ಲೋ ಒಂದು ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸಾಲಗಳು ಮಾಡಿದ್ದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆ್ಯಕ್ಚುಲಿ ಸಾಲ ಮಾಡೋಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು. It's a beautiful character actually. So ಈ ಸಿನಿಮಾದಲ್ಲಿ ಸಾಕಷ್ಟು ಸ್ನೇಹಿತರುಗಳಿದ್ದೀವಿ, ಬಟ್ ಸ್ನೇಹಿತರು ವರ್ಗದವ್ರ ಹತ್ರ ನಾವು ಸಾಲ ಕೇಳೋದು ಜಾಸ್ತಿ. ಸರ್, ನಾವು ಫೋನ್ಗಳು ಎತ್ತಲ್ಲ ಯಾರು, ಒಂದು ನಿಮಿಷ ಇರೋ ಮಗ ಬರ್ತೀನಿ ಇರೋ ಅಂತ ಹೇಳ್ಬಿಡ್ತಾರೆ. ಯಾರು ಆತ್ಮೀಯರು, ನಮ್ಗೆ ಯಾರು ಹತ್ರ ಆಗ್ತಾರೆ? ದುಡ್ಡಿಂದಾನೇ ತುಂಬ ಜನ ದೂರ ಆಗ್ತಾರೆ, ತುಂಬ ದುಡ್ಡಿಂದಾನೇ ಸಿಕ್ಕಾಪಟ್ಟೆ ಜನ ದೂರ ಆಗ್ತಾರೆ. ಈಗ ನೋಡಿ, ನಾವು ಪ್ರಚಾರಕ್ಕೆ ಅಂತ ಈ ಒಂದು ಸಿನಿಮಾಗೆ ನಾನು ಪ್ರಚಾರಕ್ಕೆ ಅಂತೇಳಿ ಸುಮಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಇದು ಆಗುತ್ತಾ, ವರ್ಕ್ ಆಗುತ್ತಾ ಗೊತ್ತಿಲ್ಲ, ಬಂದಿಲ್ಲ ಅವರು. ಕಾರಣ ಏನೋ ಮಾಡ್ತಾರೆ ಬಿಡೋ, ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಮ್ಮ ಹತ್ರನೂ ಡೇಟ್ ಕೊಟ್ಟು ವಿಡಿಯೋ ಎಲ್ಲ ಮಾಡಿ ಎಲ್ಲನೂ ಮಾಡಿದ್ದೀವಿ, ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ದೀವಿ, ಬಟ್ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಲ್ಲಿ ಇನ್ನೊಂದು ಕಡೆ ಪ್ರೋಗ್ರಾಮ್ ಆಲ್ರೆಡಿ ಒಂದು ವಾರದ ಹಿಂದೆನೇ ಹೇಳಿತ್ತು. ಎಲ್ಲೋ ಒಂದು ಕಡೆ ಬಂದರೆ ನಮಗೊಂಚೂರು ಸಪೋರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಸ್ನೇಹಿತರು.